ಇದ್ರ ಲೈಟ್ ಇದ್ರ ಮೇಲೆ ಹಾಸಿ ಇಲ್ಲಿ ಬೀಳ್ತದೆ, ಕರೆಕ್ಟಾ? ಅದು ಹಗಲೊತ್ತಿಗೆ ರಾತ್ರಿ.
ನಾವು ಭೂಮಿಯನ್ನು ಉಳಿಸಿ ಅನ್ನೋ ಮಾಡೆಲ್ ಮಾಡಿದ್ದೇವೆ. ಸೌರಶಕ್ತಿ, ಶುದ್ಧ ಗಾಳಿ, ವಾಯುಶಕ್ತಿ, ನೀರಿನ ಮಾಲಿನ್ಯ, ನೀರನ್ನು ಉಳಿಸಿ, ಭೂಮಿಯನ್ನು ಉಳಿಸಿ, ಪ್ಲಾಸ್ಟಿಕ್ ತ್ಯಾಜ್ಯ, ಮರಗಳನ್ನು ಕಡಿಯಬೇಡಿ, ವಾಯು ಮಾಲಿನ್ಯ, ಕಲುಷಿತ ಗಾಳಿ.
ಓಕೆ.
ಅಂತ ಹೇಳಿ ಕರಿತೀವಿ. ಕನ್ನಡದಲ್ಲಿ ಇದಕ್ಕೆ ಕೆಂಚಳಿಲು ಅಂತ ಕರೀತಾರೆ. Sorry, next next question next question for team one. ಹೋಗಿದೆ correct. Team one ten marks. ಅಲ್ಲ ಅಲ್ಲ, ತರ್ಟಿ ಸೆಕೆಂಡ್ ಟೈಮ್ ಆಗಿದೆ.
ನಿಮ್ಮ ಹೆಸರು? ಜೋರಾಗಿ ಹೇಳಿ.
ಇದು ಇಂಡಸ್ಟ್ರಿ. ಸೊ ಈಗ ನಾವು ಮಾಡಿರೋ ಮಾಡೆಲಿನ ಹೆಸರು ಇದು ಕಾರ್ಬನ್ ಪ್ಯೂರಿಫಿಕೇಶನ್ ಅಂತ. ಇದು ಇಂಡಸ್ಟ್ರೀಸಲ್ಲಿ ಯೂಸ್ ಆಗುತ್ತೆ. ಸೊ ನಮ್ಮ ಸ್ಕೂಲಿನ ಹೆಸರು ಇದು Saint Joseph School I C S C. So ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಸ್ಮೋಕ್ ಪ್ರೊಡ್ಯೂಸ್ ಆಗುತ್ತೆ. ಇದು ಫ್ಯಾಕ್ಟ್ರಿ. ಸೊ ಇದು
ಒಂದು.
My name is Tanya. My name is Samira. We are studying in eighth standard in Radha Krishna Public School, Varthali Road, Sagara. Our topic is under the Prime Minister Shri Narendra Modi's Jal Jeevan Mission. To save this water, we are doing this method. Oxygen and water are the main source of the earth and for human beings and so valuable. We should save this water and ನಾವು ಇಲ್ಲಿ ನಿ- ಮಳೆ ಬಂದಿರೋ ನೀರನ್ನ ನಾವು ಮನೆಯಲ್ಲಿ ಇಂಗು ಗುಂಡಿ ಅಂತ ಮಾಡ್ಬಿಟ್ಟು ಈ ನೀರನ್ನೆಲ್ಲ ಶೇಖರಣೆ ಮಾಡಿ ಊರಲ್ಲಿರೋ ಮೇನ್ ವಾಟರ್ ಟ್ಯಾಂಕಿಗೆ ನಾವು ಸಪ್ಲೈ ಮಾಡ್ತೀವಿ. ಅಲ್ಲಿಂದ ಹೋಗಿರೋ ನೀರೆಲ್ಲ ಒಂದು ಮನೆಗಳಿಗೆ ಮತ್ತೆ ಕುಡಿಯೋ ನೀರಾಗಿ ಬರೋದಕ್ಕೋಸ್ಕರ ನಾವು ಪ್ಯೂರಿಫಿಕೇಶನ್ ಆಗಿ ಮಾಡಿ ಪ್ರತಿಯೊಂದು ಮನೆಗೂ ನೀರು ಕಳಿಸ್ತೀವಿ. ಹೀಗೆ ಮಾಡೋದ್ರಿಂದ ಮಳೆ ನೀರು ಎಷ್ಟೇ ಬ್ಯಾಕ್ಟೀರಿಯಾ ಇರುತ್ತೆ, ಟ್ಯಾಂಕರಲ್ಲಿ ಎಷ್ಟು ಬ್ಯಾಕ್ಟೀರಿಯಾ ಇರುತ್ತೆ, ಹೀಗೆ ಮಾಡೋದ್ರಿಂದ ಪ್ಯೂರಿಫೈ ಆಗಿರೋದು ಒಳ್ಳೆ ದೇಹಕ್ಕೆ ಒಳ್ಳೆಯದಾಗುತ್ತೆ.
ಹಾಗೆ ಇನ್ನೊಂದು ಕಡೆಯಿಂದ ನಾವು ಅಗ್ರಿಕಲ್ಚರ್ ಲ್ಯಾಂಡಿಗೆ ಬರ್ತಾ ಇದ್ವಿ. ಅಗ್ರಿಕಲ್ಚರ್ ಲ್ಯಾಂಡಿಗೆ ನಾವು ನೀರು ಬಿಡೋದಕ್ಕೂ ಮುಂಚೆ ಪವರ್ ಸ್ಟೇಷನ್ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಅಲ್ಲಿ ಡ್ಯಾಮ್ ಸ್ಟ್ರಕ್ಚರ್ನ ನಾವು ಇನ್ವೈಟ್ ಮಾಡಿಬಿಟ್ಟು ನಾವು ಅಗ್ರಿಕಲ್ಚರ್ ಲ್ಯಾಂಡ್ಗೆ ನಾವು ನೀರನ್ನ ಸಪ್ಲೈ ಮಾಡ್ತೀವಿ.
ನನ್ನ ಹೆಸರು ನಿನಾದ್ ಅಂತ ಹೇಳಿ, ನಾನು ಸೇವಾ ಸಾಗರ ಸ್ಕೂಲಿಂದ ಬಂದಿದ್ದೀನಿ. ಇದು ರೈನ್ ವಾಟರ್ ಟು ಪ್ಲಾಂಟ್ ಅಂತ ಹೇಳಿ ಮಾಡೆಲ್ ಹೆಸರು.
Renewable resource from uh, Rabia Public School. The resource that can be occurs in our nature, nature are known as natural resource. The natural resource have two types: renewable energy.
Good morning.
ಒಂದು ನಿಮಿಷ.
I'm Arishta. I'm Vaidusha from Radhakrishna Public School. Solar energy is analyzed the day and night without unscheduled interruption of power supply. Solar energy is light, heat and other form of energy given by the sun.
ನಾನು ಭುವನ್ ಮತ್ತು ನಾನು ಭುವನ್ ಮತ್ತು ಶಾನ್. ನಾ ಭುವನ್ ಮತ್ತು Shan, Saint Joseph English medium high school. Bhuvan ಮತ್ತು ಶಾನ್ ಅಂತೇಳಿ, Saint Joseph English medium high.
ನಿಮ್ದು ಯಾವ ಶಾಲೆ? ಸಾಗರ. ಯಾವ ಶಾಲೆ? ಯಾವ ಶಾಲೆ ನಿಮ್ಮದು?
Rabia Public School.
ಯಾವ್ದಮ್ಮ ಶಾಲೆ? ಯಾವ ಶಾಲೆ?
Rabia English medium, Handlegoppa.
ಪುಟ್ಟ, ಯಾವ ಶಾಲೆ?
Subhash Subhash Nagar.
ಪುಟ್ಟ, ಯಾವ ಶಾಲೆ? ಯಾವ ಶಾಲೆ ಅಮ್ಮ?
G H S Sundarbans.
ಅಲ್ಲಿ ನಿಹಾಲ್, ನಿಹಾಲ್, ನಾಲ್ಕು ಜನ ಒಂದು ಬೇಗ, ನಾಲ್ಕು ಜನ ಎದ್ದೇಳ್ರು ಮಕ್ಕಳ. ಹಂಸತಿ ಎದ್ದು ಬಾ. ನೀವ್ ಎದ್ದೇಳ್ರು.
ಸರ್, ಈ ದಿನ ವಿಜ್ಞಾನ ವಿಶಿಷ್ಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜ್ಞಾನ್ ಪಿ ಯು ಕಾಲೇಜಿನಲ್ಲಿ ನಡೆಸ್ತಾ ಇದ್ದೀವಿ. ಸೊ ಇದರ ಸಂಬಂಧ ಇವತ್ತು ಪೋಸ್ಟರ್ ಮೇಕಿಂಗ್ ಅನ್ನೋ ಒಂದು ಈವೆಂಟ್ ಅನ್ನ ನಾವು ಆರ್ಗನೈಸ್ ಮಾಡಿದ್ವಿ. ಸೊ ಅದೇ ರೀತಿಯಾಗಿ ಆ, ಸುಮಾರು ಹನ್ನೆರಡು ವಿವಿಧ ಶಾಲೆಗಳಿಂದ ಮಕ್ಕಳುಗಳು ಬಂದಿದ್ದು, ಎಲ್ಲರೂ ಆ, ತುಂಬಾ ಹುರುಪಿನಿಂದ ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ಸಂಸ್ಥೆಗೆ ಖುಷಿ ತಂದಿರುತ್ತದೆ.
ಆ, ವಿಜ್ಞಾನ್ ಇಂಡಿಪೆಂಡೆಂಟ್ ಕಾಲೇಜಿನ ಪರವಾಗಿ ವಿಜ್ಞಾನ ವಿಶಿಷ್ಟ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ science model exhibition X competition ಅನ್ನು ನಾವಿಲ್ಲಿ ನಡೆಸ್ತಾ ಇದ್ದೀವಿ. ಈ ಕಾಂಪಿಟೇಷನ್ ಅಲ್ಲಿ ತಾಲೂಕಿನ ಹತ್ತು ಆ, ಸ್ಕೂಲ್ಗಳಿಂದ ಹತ್ತು ತಂಡದ ತಂಡದಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ತುಂಬಾ ಚೆನ್ನಾಗಿ ಬೇರೆ ಬೇರೆ ರೀತಿಯ ವೈಜ್ಞಾನಿಕ ಮಾಡೆಲ್ಗಳನ್ನು ಅವರು ಪ್ರಸ್ತುತಪಡಿಸಿದ್ದಾರೆ. ಹಾಗೂ ಜಡ್ಜ್ಮೆಂಟಿಗೋಸ್ಕರ ನಮಗೆ ಇಲ್ಲಿ ಆ, ಜಯಂತ್ ಬಿಬಿ ಹಾಗೂ ಆ, ಪ್ರಜ್ವಲ ವೈ ಎಂ ಅಂತ ಹೇಳಿ ಇಬ್ರನ್ನ ಕರೆಸಿದ್ವಿ. ಜಡ್ಜ್ಮೆಂಟ್ ಕೂಡ ಮುಗ್ದಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ವಿಜ್ಞಾನ್ ಟ್ರಸ್ಟ್ ಹಾಗೂ ವಿಜ್ಞಾನ್ ಇಂಡಿಪೆಂಡೆಂಟ್ ಕಾಲೇಜಿನ ಪರವಾಗಿ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸಾಗರ. ಸಾಗರ.
ನಮಸ್ಕಾರ. ಆ, ನಾವು ವಿಜ್ಞಾನ್ ಕಾಲೇಜಲ್ಲಿ ಇವತ್ತು ವಿಜ್ಞಾನ ವಿಶಿಷ್ಟ ಅಂತ ಆ, ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಅದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಾವು ಮುಖ್ಯವಾಗಿ ಏನು ಮಾಡಿದ್ವಿ, ಕ್ವಿಜ್ ಕಾಂಪಿಟೇಷನ್ ಅನ್ನ ಮಾಡಿದ್ವಿ. ಸೊ ಅದರಲ್ಲಿ ಒಂದು ಎಂಟರಿಂದ ಒಂಬತ್ತು ಟೀಮು ಪಾರ್ಟಿಸಿಪೇಷನ್ ಆಗಿತ್ತು. ಸೊ ಅದ್ರಲ್ಲಿ ನಾವು ಫಸ್ಟ್ ಏನು ಮಾಡಿದ್ವಿ, ರಿಟನ್ ಟೆಸ್ಟ್ ಅವ್ರಿಗೆ ಕೊಟ್ಟಿದ್ವಿ. Then after return ಟೆಸ್ಟಲ್ಲಿ ಐದು ಟೀಮನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ, the ಬೆಸ್ಟನ್ನು. ಸೊ then after ಅವರಲ್ಲಿ ಮತ್ತೆ ಏನು ಮಾಡಿದ್ವಿ, ಆ, ನಾಲ್ಕು ರೌಂಡ್ಗಳಾಗಿ ಮತ್ತೆ ಅವರಿಗೆ ಕಾಂಪಿಟೇಷನ್ ಮಾಡಿದ್ವಿ. ಅದರಲ್ಲಿ ಏನಿತ್ತು, ರ್ಯಾಪಿಡ್ ಫೈರ್ ಇತ್ತು, ಆಮೇಲೆ ಟ್ರೂ ಆರ್ ಫಾಲ್ಸ್ಗಳಿತ್ತು, ವಿಜುವಲ್ ರೌಂಡ್ಗಳನ್ನ ನಾವು ಏನು ಮಾಡಿದ್ವಿ ಮಾಡಿದ್ವಿ. ಉದ್ದೇಶ ಏನು ಅಂದರೆ, ಬೇರೆ ಮಕ್ಕಳಿಗೂ ಕೂಡ ಅವರ ಒಂದು ಆಸಕ್ತಿನ ಇಂಪ್ರೂವ್ ಮಾಡಲಿಕ್ಕೆ, ಮತ್ತು ಅವರು ಅವ್ರಿಗೂ ಕೂಡ ಒಂದು ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತು ಅವರು ಒಂದು ಕಾಲೇಜ್ ನೋಡ್ದಂಗೆ ಆಯ್ತು. ನಮ್ಮ ಕಾಲೇಜು ನಮ್ಮದು ಜಸ್ಟ್ ಅಪ್ಗ್ರೇಡಿಂಗ್ ಕಾಲೇಜ್ ಇದು. ಅವರಿಗೂ ಕೂಡ ಒಂದು ಕಾಲೇಜ್ ಲೆವೆಲ್ ಹೇಗಿರುತ್ತೆ ಮತ್ತು ಅಟ್ಮಾಸ್ಫಿಯರ್ ಹೇಗಿರುತ್ತೆ ಅನ್ನೋದು ನೋಡ್ದಂಗೂ ಆಯಿತು. ಲಿಟಲ್ ಬಿಟ್ ಟೂರ್ ಥರ ಅನಿಸ್ತು ಅವರಿಗೆ. ಆ ಥರ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತು ಅವರಿಗೂ ಕೂಡ ಹೊಸ ಕಲಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮನ ಮಾಡಿದ್ವಿ ಅಷ್ಟೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಇಸಾಕ್ ಲೋಪೆಸ್. ವಿಜ್ಞಾನ ಕಾಲೇಜಿನ ವಾಣಿಜ್ಯ ವಿಭಾಗದ ಪ್ರಾಧ್ಯಾಪಕನಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ಕಾಲೇಜಿನಲ್ಲಿ ವಿಜ್ಞಾನ ವಿಶಿಷ್ಟ ವಿದ್ಯಾರ್ಥಿಗಳ ಪ್ರತಿಭೆಗೊಂದು ವೇದಿಕೆ ಎಂಬ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ನನ್ನ ಕಾರ್ಯಕ್ರಮ ಆಡ್ಮ್ಯಾಟ್ಸ್. ಈ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ಜಾಹೀರಾತನ್ನ ಯಾವ ರೀತಿ ಪ್ರದರ್ಶಿಸಬಹುದು ಅನ್ನುವ ಕುರಿತು ಅವರು ತಮ್ಮ ಟ್ಯಾಲೆಂಟ್ಸ್ ಅಥವಾ ತಮ್ಮಲ್ಲಿರುವಂತಹ ವಿಶೇಷವಾದ ಕ್ರಿಯೇಟಿವಿಟೀಸ್ಗಳನ್ನ ಯೂಸ್ ಮಾಡಿಕೊಂಡು ತಾವೇ ಒಂದು ಪ್ರಾಡಕ್ಟ್ ಅನ್ನ ರೆಡಿ ಮಾಡಿ ಅದರ ಮೇಲೆ ಆಡ್ ಅನ್ನ ಮಾಡುವಂಥದ್ದು. ಇದರಿಂದ ಮಕ್ಕಳಿಗೆ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ತಮ್ಮ ಟ್ಯಾಲೆಂಟ್ಸ್ಗಳನ್ನ ಮಕ್ಕಳು ಶೋ ಆಫ್ ಮಾಡ್ಬೋದು. ಅದೇ ರೀತಿ ಫ್ಯೂಚರ್ ಅಲ್ಲಿ ಮುಂದೆ ಯಾವುದೋ ಒಂದು ಕೆಲಸಕ್ಕೆ ಇನ್ನೊಂದು ಕೆಲಸಕ್ಕೆ ನಾವು ಹೋಗೋ ಬದಲೆ ನಾವೇ ಒಬ್ಬ ಎಂಟರ್ಪ್ರಿನರ್ ಆಗಿ ನಮ್ಮದೇ ಒಂದು ಪರ್ಟಿಕ್ಯುಲರ್ ಆಗಿ ಪ್ರಾಡಕ್ಟ್ ಅನ್ನ ನಾವು ತೋರಿಸ್ಕೊಂಡು ಜನರಿಗೆ ನಾವು ಒಬ್ಬ ಮಾದರಿಯಾಗಿ ಬದುಕಬಹುದು ಅನ್ನೋದಕ್ಕೋಸ್ಕರ ಈ ಶೋ ತುಂಬಾ ಹೆಲ್ಪ್ ಆಗುತ್ತೆ.